ಇನ್ನು ರಾಷ್ಟ್ರ ರಾಜಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯನವರ ಎಂಟ್ರಿನ ಕಾಂಗ್ರೆಸ್ ಮನೆಯಲ್ಲಿ ಮಹತ್ವದ ಬೆಳವಣಿಗೆ ಆಗ್ತಿದೆ. ಹಾಗಾದ್ರೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಲೆಕ್ಕಾಚಾರ ಏನು, ಯಾವ ತಂತ್ರ ಇದೆ? ರಾಜ್ಯ ರಾಜಕೀಯದಿಂದ ರಾಷ್ಟ್ರ ರಾಜಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯನವರು ಎಂಟ್ರಿಯನ್ನ ಕೊಡ್ತಾರ ಅನ್ನುವಂತ ದೊಡ್ಡ ಮಟ್ಟದ ಕುತೂಹಲ ಮೂಡ್ತಾ ಇದೆ. ಇನ್ನು ಮಹತ್ವದ ಬೆಳವಣಿಗೆ ಆಗ್ತಿದೆ ಕಾಂಗ್ರೆಸ್ ಮನೆಯಲ್ಲಿ. ಅದು ಕೂಡ ಅಹಿಂದ ಮತವನ್ನ ಸೆಳೆಯುವಲ್ಲಿ ಸಕ್ಸಸ್ ಆಗಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಬಟ್ ಆದ್ರೆ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಿದೆ ಕೈ ಹೈಕಮಾಂಡ್ ನಾಯಕರ ಈ ನಡೆ. ಈ ಮೂಲಕ ರಾಷ್ಟ್ರ ರಾಜಕೀಯಕ್ಕೆ ಸಿದ್ದರಾಮಯ್ಯನವರು ಎಂಟ್ರಿ ಕೊಡ್ತಾರಾ? ಅಧಿಕಾರ ಬದಲಾವಣೆನಾ ಅಥವಾ ಹೈಕಮಾಂಡ್ ತಂತ್ರನ? ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನ ಸೃಷ್ಟಿಸಿದೆ ಕಾಂಗ್ರೆಸ್ ನಡೆ. ಸಿದ್ದರಾಮಯ್ಯಗೆ ಎಐಸಿಸಿಯ OBC ಅಧ್ಯಕ್ಷ ಪಟ್ಟ ಯಾಕೆ? ಸಿಎಂ ಸಿದ್ದರಾಮಯ್ಯ ಅಹಿಂದ ವರ್ಗದ ಮಾಸ್ ಲೀಡರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಅಹಿಂದ ಮತವನ್ನ ಸೆಳೆಯುವಲ್ಲಿ ಸಕ್ಸಸ್ ಆಗಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ ಈಗ ಕಾಂಗ್ರೆಸ್ಸಿನ ಹೈಕಮಾಂಡ್ ನಾಯಕರ ಈ ಒಂದು ನಡೆ. ರಾಜ್ಯ ರಾಜಕೀಯದಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ದಾರೆ. ಈಗ ಅಧಿಕಾರದ ಬದಲಾವಣೆನ ಅಥವಾ ಹೈಕಮಾಂಡ್ ನಾಯಕರ ಮಹತ್ವದ ತಂತ್ರಾನ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಇದಕ್ಕೆ ಬಹಳಷ್ಟು ಕಾರಣ ಆಗಿದೆ ಈಗ ಹೈಕಮಾಂಡ್ ನಾಯಕರ ಈ ಒಂದು ನಡೆ. ಅದು ಕೂಡ ಸಿದ್ದರಾಮಯ್ಯನವರು ಅಂತಂದ್ರೆ ಅಹಿಂದ ನಾಯಕ, ಮಾಸ್ ಲೀಡರ್ ಆಗಿ ಗುರುತಿಸ್ಕೊಂಡಿದ್ದಾರೆ. ಹೀಗಾಗಿ ಈ ಲೆಕ್ಕಾಚಾರದಿಂದನೇ ಕಾಂಗ್ರೆಸ್ನ ರಾಷ್ಟ್ರೀಯ OBC ಸಮಿತಿಗೆ ಸಿದ್ದರಾಮಯ್ಯನವರ ನಾಯಕತ್ವವನ್ನ ನೀಡಲಾಗ್ತಿದೆ. ಹಾಗಾದ್ರೆ ಯಾಕೆ ಈ ಹೊಣೆ? ಯಾಕಂದ್ರೆ ಅಹಿಂದ ನಾಯಕರಾಗಿ ಕರ್ನಾಟಕದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಯಶಸ್ವಿ ಆಗಿದ್ದಾರೆ. ಪಕ್ಷ ಅಧಿಕಾರಕ್ಕೆ ಏರಿಸೋದ್ರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಬಹಳ ಪ್ರಮುಖವಾಗಿದೆ. ಇದರ ಎಲ್ಲ ಲೆಕ್ಕಾಚಾರವನ್ನ ಅಳೆದು ತೂಗಿ ಈಗ ರಾಷ್ಟ್ರ ರಾಜಕಾರಣಕ್ಕೂ ಕೂಡ ಕರೆಸಿಕೊಳ್ಳುವಂತ ಪ್ಲಾನ್ ಇರಬಹುದು. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಮಾಡಿದ್ರೆ ಸಮಸ್ಯೆ ಆಗಬಹುದು. ಈ ಎಲ್ಲ ವಿಚಾರವನ್ನ ಮುಂದಿಟ್ಕೊಂಡು, ಯಾಕಂದ್ರೆ ಈ ಹಿಂದೆನೆ ಮೊದಲೇ ಎಚ್ಚೆತ್ತುಕೊಂಡಿದ್ರ ಅಥವಾ ತಂತ್ರಗಾರಿಕೆಗಳಾಗಿತ್ತಾ? ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ರು ಕೂಡ ಗೌರವ ಕೊಟ್ಟಂತ ಸಂದೇಶ. ಅಹಿಂದ ವರ್ಗ ಕಾಂಗ್ರೆಸ್ನಿಂದ OBCಯ ಪಟ್ಟವನ್ನು ಇರೋದಕ್ಕೆ ಲೆಕ್ಕಾಚಾರ ಹಾಕ್ತಿದ್ಯಾ? ಹೈಕಮಾಂಡ್ ನಾಯಕರ ತಂತ್ರಗಾರಿಕೆ ಏನಿದೆ? ಯಾಕಂದ್ರೆ ಮುಂಬರುವಂತ ಚುನಾವಣೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ಈ ಅಂಕಿಅಂಶಗಳು, ಲೆಕ್ಕಾಚಾರಗಳೆಲ್ಲವನ್ನ ಇಟ್ಕೊಂಡು, ಯಾಕಂದ್ರೆ ಬಿಹಾರ, ಕೇರಳ, ತಮಿಳುನಾಡು, ಅಸ್ಸಾಂನ ಚುನಾವಣೆಗಳಿದೆ. ಹೀಗಾಗಿ ಮುಂಬರುವ ಚುನಾವಣೆಯಲ್ಲಿ ಮತವನ್ನ ಸೆಳೆಯೋದಕ್ಕೆ ಈ ಒಂದು ಲೆಕ್ಕಾಚಾರಗಳನ್ನ ಹಾಕೊಂಡಿದ್ಯಾ? ಅಹಿಂದ ಮತ ಬ್ಯಾಂಕ್ ಮೇಲೆ ಚುನಾವಣೆಯನ್ನ ಎದುರಿಸೋದಕ್ಕೆ ಪ್ಲಾನ್ ಆಗ್ತಿದ್ಯಾ ಹೈಕಮಾಂಡ್ ನಾಯಕರದು ಕಾಂಗ್ರೆಸ್ ಮನೆಯಲ್ಲಿ? ಹೀಗಾಗಿನೇ ಸಿದ್ದರಾಮಯ್ಯನವರಿಗೆ OBC ಪಟ್ಟವನ್ನ ಕಟ್ಟುತ್ತಿದ್ದಾರೆ ಹೈಕಮಾಂಡ್ ನಾಯಕರು.
ರಾಷ್ಟ್ರ ರಾಜಕಾರಣಕ್ಕೂ ಕೂಡ ಕರೆಸಿಕೊಳ್ಳುವಂತ ಪ್ಲಾನ್ ಇರ್ಬೋದು ಹೈಕಮಾಂಡ್ ನಾಯಕರದ್ದು. ಯಾಕಂದ್ರೆ ಸಿದ್ದರಾಮಯ್ಯನವರು ಮಾಸ್ ಲೀಡರ್ ಆಗಿ ಗುರುತಿಸಿಕೊಂಡಿದ್ದಾರೆ, OBC Ahinda ವರ್ಗದ ದೊಡ್ಡ ಲೀಡರ್ ಆಗಿ ಹೊರಹೊಮ್ಮಿದ್ದಾರೆ. ಇನ್ನು ಚುನಾವಣೆಯಲ್ಲೂ ಕೂಡ OBC ಮತವನ್ನ ತನ್ನತ್ತ ಸೆಳೆಯೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ. ಮಾಸ್ ಲೀಡರ್ ಅಂತ ಗುರುತಿಸಿಕೊಂಡಿರೋ ಮೇಲೆ ಈಗ ಹೈಕಮಾಂಡ್ ನಾಯಕರು ಇದು ಬದಲಾವಣೆ ತಂತ್ರನ ಅಥವಾ ಯಾವ ಲೆಕ್ಕಾಚಾರಗಳ ಇದೆ ಅನ್ನೋದೇ ದೊಡ್ಡ ಮಟ್ಟದ ಪ್ರಶ್ನೆಯಾಗಿ ಕಾಡ್ತಿದೆ. ಬಹಳ ಪ್ರಮುಖವಾಗಿ ಹಿಂದುಳಿದ ವರ್ಗಗಳನ್ನ ಸಂಘಟಿಸಿದ ಅನುಭವ ಸಿದ್ದರಾಮಯ್ಯನವರಿಗಿದೆ. ಸಮುದಾಯದ ಸಮಸ್ಯೆಯನ್ನ ಪರಿಹರಿಸೋದ್ರಲ್ಲೂ ಕೂಡ ಮುಂದಿದ್ದಾರೆ. ದೇಶದಲ್ಲಿ ಹಿಂದುಳಿದ ವರ್ಗಗಳು ಎದುರಿಸ್ತಿರುವ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಅರಿತು ಪರಿಹಾರವನ್ನ ಒದಗಿಸುವಂತ ಹೊಸ ಹೊಣೆ ಇದು. ಹಿಂದುಳಿದ ವರ್ಗಕ್ಕೆ ಸಮಸ್ಯೆ ಸವಾಲುಗಳನ್ನ ಅರಿತು ಅದಕ್ಕೆ ಸಲಹೆ ನೀಡುವ ಕೆಲಸವನ್ನ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದ ಸಮಿತಿ ಈಗ ಮಾಡಬೇಕಾಗಿದೆ. ಈ ಮೂಲಕವಾಗಿ ರಾಷ್ಟ್ರ ಮಟ್ಟದಲ್ಲಿ ಹಿಂದುಳಿದ ವರ್ಗಗಳ ಮತ ಬ್ಯಾಂಕ್ ಮೇಲೆ ಕಣ್ಣಿಟ್ಟಿದಾರ ಹೈಕಮಾಂಡ್ ನಾಯಕರು. ಯಾಕಂದ್ರೆ ಸಿದ್ದರಾಮಯ್ಯನವರ ವರ್ಚಸ್ಸನ್ನ ಬಳಸಿಕೊಂಡು ಹಿಂದುಳಿದ ವರ್ಗಗಳ ಸಂಘಟನೆಗೆ ಮುಂದಾಗ್ತಿದ್ಯಾ? ಎಐಸಿಸಿಯ ಹಿಂದುಳಿದ ವರ್ಗಗಳ ಘಟಕದ ರಾಷ್ಟ್ರೀಯ ಸಲಹಾ ಮಂಡಳಿಯನ್ನ ರಚಿಸಿದ್ದು, ಜೊತೆಲಿ ಅದರಲ್ಲಿ 4 ಮಂದಿ ಮಾಜಿ ಮುಖ್ಯಮಂತ್ರಿಗಳು ಸೇರಿ 24 ಮಂದಿ ಸದಸ್ಯರು ಕೂಡ ಅದರಲ್ಲಿದ್ದಾರೆ. ಬಹಳ ಪ್ರಮುಖವಾಗಿ ಸಮಿತಿಯಲ್ಲಿ ಈಗಾಗಲೇ ಅನೇಕರಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ ನಮ್ಮ political bureau head Maruti Pavagada. Maruti, ಕಾಂಗ್ರೆಸ್ನಲ್ಲಿ ಈಗಾಗಲೇ ಸಿಎಂ ಕುರ್ಚಿಯ ಬದಲಾವಣೆಯ ಕೆಂಡ ಒಂದು ಕಡೆ ಆದ್ರೆ ಇದರ ನಡುವೆ ಹೈಕಮಾಂಡ್ ನಾಯಕರ ತಂತ್ರ ಏನಿದು, ಏನ್ ಲೆಕ್ಕಾಚಾರ ಅಂತ ಗೊತ್ತಾಗ್ತಿಲ್ಲಲ್ಲ ಮಾರುತಿ ಇದು.
ಅಖಿಲೇಶ್, ನೀವು ಕೇಳಿದಂತಹ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಡೋದಾದರೆ ಖಂಡಿತ ಸೆಪ್ಟೆಂಬರ್ ಇಲ್ಲವೇ ಅಕ್ಟೋಬರಲ್ಲಿ ರಾಜ್ಯ ಕಾಂಗ್ರೆಸ್ ರಾಜಕಾರಣದಲ್ಲಿ ಮಹಾಕ್ರಾಂತಿ ಆಗುತ್ತೆ ಅನ್ನುವಂಥ ಹೇಳಿಕೆಗಳನ್ನು ಸ್ವತಃ ಸಿದ್ದರಾಮಯ್ಯ ಆಪ್ತ ಸಚಿವರುಗಳಿಂದಲೇ ಹೊರಗಡೆಗೆ ಬಂದಿರುವಂಥದ್ದು. ಜೊತೆಗೆ ಇದರ ಜೊತೆಗೆ ಒಂದಷ್ಟು ಶಾಸಕರು ಕೂಡ ಅದೇ ರೀತಿಯಾದಂಥ ಒಂದು ಅಭಿಪ್ರಾಯವನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಅದಕ್ಕೂ ಮೊದಲು ಅಂದರೆ ನೇರವಾಗಿ ಸೆಪ್ಟೆಂಬರು, ಅಕ್ಟೋಬರಲ್ಲೋ ಡಿಸೆಂಬರಲ್ಲೋ ಆ ಬದಲಾವಣೆ ಆದಾಗ ರಾಜ್ಯದಲ್ಲಿ ಸಮಸ್ಯೆ ಆಗದೇ ಇರುವಂಥ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯವರನ್ನು ರಾಜ್ಯ ರಾಜಕಾರಣದಿಂದ ರಾಷ್ಟ್ರೀಯ ರಾಜಕಾರಣಕ್ಕೆ ಸಕ್ರಿಯ ಮಾಡಬೇಕು ಅನ್ನುವಂಥ ಒಂದು ಸ್ಟ್ರಾಟಜಿನೂ ಕೂಡ ಆಗಿರ್ಬೋದು. ಇಲ್ಲ ಅಂತ ಹೇಳಿದ್ರೆ ಮತ್ತೊಂದು ರೀತಿಯಲ್ಲಿ ಅಂದರೆ 2014ರಿಂದ ಆರಂಭ ಆದಂತಹ ಕಾಂಗ್ರೆಸ್ ಹೈಕಮಾಂಡ್ನ ಸೋಲಿನ ಪರ್ವ ಇವತ್ತಿಗೂ ಕೂಡ ಮುಂದುವರೆದಿದೆ. 2014ರ ಲೋಕಸಭಾ ಚುನಾವಣೆ, ಅದಾದ ಬಳಿಕ ನಡೆದಂತಹ ಹಲವು ರಾಜ್ಯಗಳ ಚುನಾವಣೆಗಳು, 2019ರ ಲೋಕಸಭಾ ಚುನಾವಣೆ, ಅದಾದ ಬಳಿಕ ನಡೆದಂತಹ ಚುನಾವಣೆಗಳು, 2024ರ ಲೋಕಸಭಾ ಚುನಾವಣೆ. ಹೀಗಾಗಿ 3 ಲೋಕಸಭಾ ಚುನಾವಣೆಗಳನ್ನು ಸೋತಿರುವಂತಹ ಕಾಂಗ್ರೆಸ್ ಹೈಕಮಾಂಡ್ಗೆ ಬಹಳಷ್ಟು ಸ್ಪಷ್ಟವಾಗಿ ಗೊತ್ತಿರುವುದೇನು ಅಂತ ಹೇಳಿದ್ರೆ, ಕಾಂಗ್ರೆಸ್ಸಿಂದ ಸಾಂಪ್ರದಾಯಿಕ ಮತಗಳು ಅಂತ ಏನು ಇದ್ವು ಆ ಸಮುದಾಯಗಳು ನಮ್ಮಿಂದ ದೂರ ಹೋಗ್ತಾ ಇದ್ದಾವೆ, ಅದನ್ನು ಮತ್ತೆ ಕಾಂಗ್ರೆಸ್ಗೆ ವಾಪಸ್ ಕರೆತರಬೇಕು ಅನ್ನುವಂಥ ಒಂದು ಲೆಕ್ಕಾಚಾರ ಕಾಂಗ್ರೆಸ್ ಹೈಕಮಾಂಡ್ ಗೆದ್ದಿದ್ದು. ಇದು ಹಲವು ಬಾರಿ AICC ಮಟ್ಟದಲ್ಲಿ ಸಮ್ಮೇಳನಗಳು ಆದಾಗ, ಬೃಹತ್ ಸಮ್ಮೇಳನಗಳಾದಾಗ, ಸಮಾವೇಶಗಳಾದಾಗ ಈ ವಿಚಾರಗಳನ್ನು ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೆ ತರುವಂತಹ ಒಂದು ಪ್ರಯತ್ನವನ್ನು ಹಲವು ನಾಯಕರುಗಳು ಮಾಡಿದರು. ಹೀಗಾಗಿ ದೇಶಾದ್ಯಂತ ಅಹಿಂದ ವೋಟ್ ಬ್ಯಾಂಕನ್ನು ಮತ್ತೆ ಒಂದು ಮಾಡಬೇಕು, ಆ ಮುಖೇನ ಮುಂದೆ ಬರುವಂತಹ ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆಗಳಿಗೆ ನಾವು ತಯಾರಾಗಬೇಕು ಅನ್ನುವಂತಹ ರೀತಿಯಲ್ಲಿ ಯೋಚನೆ ಮಾಡಿದಂತೆ ಕಾಣಿಸ್ತಾ ಇದೆ. ಹೀಗಾಗಿ AICC ಮಟ್ಟದಲ್ಲಿ ಒಂದು OBC ಘಟಕವನ್ನು ರಚನೆ ಮಾಡೋದ್ರ ಮುಖೇನ ಸಿದ್ದರಾಮಯ್ಯ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡೋದರ ಮುಖೇನ ಇದಕ್ಕೆ ಇಡೀ ದೇಶಾದ್ಯಂತ ಇರುವಂತಹ 24 ಸದಸ್ಯರ ಒಂದು ಟೀಮನ್ನು ಕೂಡ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿದ್ದಾರೆ. ಹಾಗಾದರೆ ಒಂದು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದುಕೊಂಡು ಬೇರೆ ಬೇರೆ ರಾಜ್ಯಗಳನ್ನು ಸುತ್ತಾಡಿ ಬೇರೆ ಬೇರೆ ರಾಜ್ಯಗಳಲ್ಲಿ ಅಹಿಂದ ವರ್ಗಗಳನ್ನು ಒಂದು ಮಾಡೋದು ಅಷ್ಟು ಸುಲಭವಾ ಅನ್ನುವಂತಹ ಒಂದು ಪ್ರಶ್ನೆ ಸಹಜವಾಗಿ ಹುಟ್ಕೊಳ್ಳುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ನೋಡಿದ್ದೆ ಆದರೆ ಬಹುತೇಕ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಅವರಿಗೆ ರಾಜ್ಯ ರಾಜಕಾರಣದಿಂದ ನೀವು ರಾಷ್ಟ್ರ ರಾಜಕಾರಣಕ್ಕೆ ತಯಾರಾಗಿರಿ, ಮಾನಸಿಕವಾಗಿ ರೆಡಿಯಾಗಿರಿ ಅಂತ ಹಲವು ಬಾರಿ ಸಿದ್ದರಾಮಯ್ಯವರು ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಟ್ಟಿದ್ದರು. ನಾನು ಯಾವುದೇ ಕಾರಣಕ್ಕೂ ಕೂಡ ರಾಷ್ಟ್ರ ರಾಜಕಾರಣದಲ್ಲಿ ನನಗೆ ಆಸಕ್ತಿ ಇಲ್ಲ, ಒಮ್ಮೆ ನಾನು ಲೋಕಸಭಾ ಚುನಾವಣೆಗೆ ನಿಂತಿದ್ದ ನಿಜ, 2000 ಮತಗಳಿಂದ ನಾನು ಸೋತಿದ್ದೆ, ಒಂದು ವೇಳೆ ನಾನು ಅವತ್ತು ಲೋಕಸಭೆಗೆ ಹೋಗಿದ್ರೆ ರಾಜ್ಯದಲ್ಲಿ ಇವತ್ತು ಈ ಅಧಿಕಾರವನ್ನು ಅನುಭವಿಸೋದಕ್ಕೆ ಆಗ್ತಿರ್ಲಿಲ್ಲ ಅನ್ನುವಂಥದ್ದನ್ನು ವಿಧಾನಸಭೆ ಒಳಗಡೆನೂ ಹೇಳಿದ್ರು, ವಿಧಾನಸಭೆಯ ಹೊರಗಡೆನೂ ಕೂಡ ಹೇಳಿದ್ರು. ಸಿದ್ದರಾಮಯ್ಯ ಅವರಿಗೆ ಇವತ್ತಿಗೂ ಕೂಡ ರಾಷ್ಟ್ರ ರಾಜಕಾರಣದ ಬಗ್ಗೆ ಅಷ್ಟು ಆಸಕ್ತಿ ಇಲ್ಲ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇರುವಂತಹ ಆಪ್ಷನ್ ಏನು ಅಂತ ಹೇಳಿದ್ರೆ, ಒಂದು ಕಡೆ ಇಡೀ ದೇಶಾದ್ಯಂತ ಅಹಿಂದ ಮತಗಳನ್ನು ಸೆಳೆಯುವಂತಹ ನಾಯಕರುಗಳು ಬೇಕು, ಅಹಿಂದವನ್ನು ಮತ್ತೆ ಕಾಂಗ್ರೆಸ್ಸಿಂದ ದೂರವಾಗಿರುವಂತಹ ಆ ಮತಗಳನ್ನು ವಾಪಸ್ ಕರೆತರುವಂಥ ಒಂದು ರೀತಿಯಲ್ಲಿ ಸ್ಟ್ರಾಟಜಿಗಳಾಗಬೇಕು. ಜೊತೆಗೆ ರಾಜ್ಯದಲ್ಲಿ ರಾಜಕೀಯ ಬೆಳವಣಿಗೆಗಳು ಆದರೆ ಸಿದ್ದರಾಮಯ್ಯ ಅವರನ್ನು ಆ ಸ್ಥಾನದಿಂದ ಕೆಳಗಿಳಿಸಿದ್ದೆ ಆದರೆ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಅವರಿಗೆ ಅಪಮಾನ ಮಾಡ್ತು, ಅಗೌರವ ತೋರಿಸ್ತು ಅನ್ನುವಂಥದ್ದು ಆಗಬಾರ್ದು. ಹಾಗಾಗಿ ಅವರನ್ನು ರಾಷ್ಟ್ರ ರಾಜಕಾರಣದಲ್ಲಿ ಸಕ್ರಿಯ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಸ್ಥಾನವನ್ನು ಕೊಟ್ಟಿದ್ದೀವಿ ಅನ್ನುವಂಥ ಒಂದು ಸಂದೇಶ ರವಾನೆ ಮಾಡುವಂಥ ಒಂದು ತಂತ್ರ ಆಗಿರಬಹುದು. ಅಖಿಲೇಶ್.
ಎಸ್, ಧನ್ಯವಾದಗಳು ಮಾರುತಿ ಪಾವಗಡ ತಮ್ಮೆಲ್ಲ ಮಾಹಿತಿಗೆ.